ಒಂದು ದಟ್ಟವಾದ ರಾತ್ರಿ, ಮಂಜು ದಟ್ಟವಾಗಿ ಹರಡ್ತಿರೋದು, ಚಂದ್ರನ ಬೆಳಕು ಹಳ್ಳಿಯ ಮೇಲೆ ಬಿದ್ದಿದೆ. ಹಳ್ಳಿಯಲ್ಲಿ ತುಂಬಿದ ನಿಶಬ್ದ. ಆದರೆ ಹಳ್ಳಿಯ ಕಡೆ ಹೋಗಿದ್ರೆ ಕಿವಿಗೆ ಬರುವುದು ಒಂದೇ, ಅಳುವ ಶಬ್ದ. ಒಂದು ಹೆಣ್ಣು ಅಳುವ ಶಬ್ದ. ಆದರೆ ಆ ಅಳು ಸಾಮಾನ್ಯವಲ್ಲ, ಅದು ರಕ್ತ ಹಿಮವಾಗುವಷ್ಟು ಭಯಾನಕ. ಅಲ್ಲಿಯ ಜನರು ಹೇಳಿದಾಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಆದ್ರೆ ಈ ಹಳ್ಳಿಯಲ್ಲಿ ಒಂದು ಹೆಂಗಸು ಅಳ್ತಾಳೆ, ನೋಡಿದ್ರೆ ಮರಣ ಖಚಿತ ಅಂತ. ಈ ಹಳ್ಳಿಯ ಹತ್ತಿರ ಇರುವ ಜನರ ನಡುವೆ ಒಂದು ನಂಬಿಕೆ ಇದೆ, ರೈಲು ಹಳಿಯ ಹತ್ತಿರ ರಾತ್ರಿ ನಾಲ್ಕು ಗಂಟೆಗೆ ಹೋಗ್ಬೇಡ, ಅವಳನ್ನು ನೋಡಿದ್ರೆ ಮನೆಗೆ ವಾಪಸ್ ಬರುವುದೇ ಇಲ್ಲ ಅಂತ. ಹಳ್ಳಿಯ ವಯಸ್ಸಾದ ವ್ಯಕ್ತಿಗಳು ಹೇಳ್ದಾಗೆ ಅವಳು ಆಕ್ಸಿಡೆಂಟ್ ಅಲ್ಲಿ ಸತ್ತ ಹೆಣ್ಣು, ತನ್ನ ಗಂಡನನ್ನು ಹುಡುಕುತ್ತಾ ಇಂದಿಗೂ ಹಳಿಯಲ್ಲಿ ಅಳ್ತಾ ಸುತ್ತಿದ್ದಾಳೆ ಅಂತ. ಒಂದು ದಿನ ಒಂದು ಟ್ರಕ್ ಡ್ರೈವರ್ ರಾತ್ರಿ ಬೆಂಗಳೂರಿನಿಂದ ಡೆಲಿವರಿ ಮಾಡಿ ವಾಪಸ್ ಹೋಗ್ತಿದ್ದ. ಮಂಜು ತುಂಬಿದ ಹಳಿಯ ಹತ್ತಿರ ಸ್ಟಾಪ್ ಮಾಡ್ತಾನೆ. ಅವನಿಗೆ ದೂರದಲ್ಲಿ ಒಂದು ಹೆಣ್ಣು ಕಾಣಿಸ್ತಾಳೆ, ಬಿಳಿ ಸೀರೆ, ಉದ್ದವಾದ ಕೂದಲು. ಅವಳು ಹಳಿಯ ಮಧ್ಯದಲ್ಲಿ ಕುಳಿತು ಅಳ್ತಿದ್ದಾಳೆ. ಡ್ರೈವರ್ ಗಾಬರಿಯಾಗಿ ಹೋಗಿ ಕೇಳ್ತಾನೆ, ಏನಾಯ್ತು ಅಕ್ಕ? ಅವಳು ನಿಧಾನವಾಗಿ ತಲೆಯನ್ನು ಎತ್ತುತ್ತಾಳೆ. ಅವಳ ಮುಖದಲ್ಲಿ ಕಣ್ಣುಗಳೇ ಇಲ್ಲ, ಕಪ್ಪಾಗಿ ಹೊಳೆಯುತ್ತಿದ್ದ ರಂಧ್ರ. ಅವನು ಜೋರಾಗಿ ಕಿರ್ಚುತ್ತಾನೆ. ಮುಂದಿನ ದಿನ ಬೆಳಗ್ಗೆ ಜನರಿಗೆ ಸಿಕ್ಕಿದ್ದು ಅವನು ಟ್ರಕ್ ಉಳಿದು ಬಿದ್ದ ದೇಹ. ಇನ್ನ ಅವಳು ಯಾರು, ಯಾಕೆ ಮಧ್ಯರಾತ್ರಿಯಲ್ಲಿ ಅಳುತ್ತಿದ್ದಾಳೆ, ಯಾಕೆ ರಾತ್ರಿ ಹೊತ್ತು ಜನರಿಗೆ ಹಿಂಸೆ ಕೊಡ್ತಿದ್ದಾಳೆ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ, ಒಂದು ಹೊಸದಾಗಿ ಮದುವೆಯಾಗಿದ್ದ ಕಪಲ್ ಟ್ರೈನಲ್ಲಿ ಹೋಗ್ತಿದ್ದಾರೆ. ಬ್ರಿಡ್ಜ್ ಹತ್ತಿರ ಹಳಿ ತಪ್ಪಿ ಆಕ್ಸಿಡೆಂಟ್ ಆಗುತ್ತೆ. ಆ ಅಲ್ಲಿ ಆ ಹೆಣ್ಣು ಸತ್ತು ಹೋಗ್ತಾಳೆ. ಅವಳ ಗಂಡ ಸಿಗಲಿಲ್ಲ. ಅವಳ ಆತ್ಮ ಇನ್ನೂ ತನ್ನ ಗಂಡನನ್ನ ಹುಡುಕುತ್ತಾ ಹಳ್ಳಿಗಳಲ್ಲಿ ಅಳುತ್ತಾ ಸುತ್ತಿದೆ ಅಂತ ಜನರ ನಂಬಿಕೆ. ಹೀಗೆ ಒಂದು ದಿನ ಮೂರು ಜನ ಕಾಲೇಜ್ ಸ್ಟೂಡೆಂಟ್ಸ್ ಅವರು ದೆವ್ವದ ಕತೆಗಳನ್ನ ನಿಜ ಅಂತ ಪ್ರೂವ್ ಮಾಡ್ಬೇಕು ಅಂತ ಹೋಗ್ತಾರೆ. ನಾಲ್ಕು ಗಂಟೆ ಹಳಿಯ ಮೇಲೆ ನಾವೇ ಹೋಗ್ತೀವಿ ಅಂತ ಡೇರ್ ಮಾಡ್ಕೊಳ್ತಾರೆ. ಅವರು ಮೂರುವರೆ ಬೆಳಗಿನ ಜಾವಗೆ ಹೋಗ್ತಾರೆ. ಕ್ಯಾಮರಾ, ಟಾರ್ಚ್, ಫೋನ್ ಎಲ್ಲವನ್ನ ತೆಗೆದುಕೊಂಡಿರ್ತಾರೆ. ನಾಲ್ಕು ಗಂಟೆ ಆಗ್ತಿದ್ದಂಗೆ ಅಳುವ ಶಬ್ದ ಕೇಳಿಸ್ತದೆ. ಅವರು ಟಾರ್ಚ್ ಲೈಟ್ ಅನ್ನ ಹಳಿಯ ಮೇಲೆ ಹಾಕಿದಾಗ ಒಂದು ಹೆಣ್ಣು ಕುಳಿತು ಅಳ್ತಿದ್ದಾಳೆ. ಅವರು ರೆಕಾರ್ಡ್ ಅನ್ನ ಆನ್ ಮಾಡ್ತಾರೆ, ಆದರೆ ಫೋನ್ ಸ್ಕ್ರೀನ್ ಓಪನ್ ಆಗ್ತಿರಲ್ಲ. ಸಡನ್ ಆಗಿ ಅವಳು ತಲೆಯನ್ನ ಮೇಲೆ ಎತ್ತುತ್ತಾಳೆ. ಅವಳಿಗೆ ಕಣ್ಣುಗಳೇ ಇಲ್ಲ. ಇದನ್ನ ನೋಡಿದ ಆ ಮೂರು ಜನ ಫ್ರೆಂಡ್ಸ್ಗಳು ಗಾಬರಿಯಿಂದ ಓಡ್ತಾರೆ. ಒಬ್ಬ ಮಾತ್ರ ಕಾಲು ಎಡವಿ ಹಳ್ಳಿಯ ಮೇಲೆ ಬಿದ್ದಿದ್ದ. ನೆಕ್ಸ್ಟ್ ಮಾರ್ನಿಂಗ್ ಅವನು ಸಿಕ್ಕಿದ್ದು ಸತ್ತ ಸ್ಥಿತಿಯಲ್ಲಿ. ರಿಸರ್ಚ್ ಟೀಮ್ ಈ ಸ್ಥಳಕ್ಕೆ ಬರುತ್ತದೆ. Infrared camera, E V P recorder, E M F meter ಎಲ್ಲವನ್ನ ಟೆಸ್ಟ್ ಮಾಡ್ತಾರೆ.
Temperature drop ten in seconds ಅಲ್ಲಿ ಇರ್ತದೆ. ಇ ವಿ ಪಿ ರೆಕಾರ್ಡ್ನಲ್ಲಿ ಒಂದು ಹೆಣ್ಣಿನ ವಾಯ್ಸ್ ಕೇಳಿಸ್ತದೆ. ನನ್ನನ್ನ ಬಿಡಬೇಡ ಅಂತ ವಾಯ್ಸ್ ಇರ್ತದೆ ಅದರಲ್ಲಿ. ಹಳ್ಳಿಯ ಒಬ್ಬ ವೃದ್ಧೆ ಹೇಳ್ತಾಳೆ, ಅವಳು ಆಕ್ಸಿಡೆಂಟ್ ಅಲ್ಲಿ ಸತ್ತ ಮೇಲೆ ಆಕೆಯ ತಾಯಿ ಇಲ್ಲಿ ಬಂದು ಮೂರು ವರ್ಷ ದಿನವೂ ಹಳಿಯ ಮೇಲೆ ಕೂತು ಅಳ್ತಿದ್ದಳು, ಆದರೆ ಅವಳ ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ರೈಲ್ವೆ ಆಕ್ಸಿಡೆಂಟ್ ರಿಪೋರ್ಟ್ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ರೈಲು ಹಳಿತಪ್ಪುವಿಕೆಯಲ್ಲಿ ಒಬ್ಬ ನವವಿವಾಹಿತ ಮಹಿಳೆ ಸೇರಿದಂತೆ ಇಪ್ಪತ್ತ ಮೂರು ಸಾವು ಅಂತ ಇರುತ್ತದೆ. ಆದರೆ ರೆಕಾರ್ಡ್ಸ್ನಲ್ಲಿ ಆಕೆಯ ಗಂಡನ ಹೆಸರು ಕಾಣಿಸ್ಲಿಲ್ಲ. ಮಿಸ್ಟರಿ ಇನ್ನೂ ಬಗೆಹರಿಲಿಲ್ಲ. ರಿಸರ್ಚರ್ಸ್ ಮತ್ತೆ ಹೋಗ್ತಾರೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ರೆಕಾರ್ಡರ್ ಹಿಡಿದು ಕ್ಯಾಮರಾದಲ್ಲಿ ಬಿಳಿ ಸೀರೆಯಲ್ಲಿ ಮುಸುಕಾದ ಆಕೃತಿಯನ್ನು ಸೆರೆ ಇಡ್ತಾರೆ. ಅದರ ನೆರಳು ನಿಧಾನವಾಗಿ ನಡೆಯುತ್ತದೆ, ಮಂಜಿನೊಳಗೆ ಕಣ್ಮರೆಯಾಗುತ್ತದೆ. ಅವರ ಎಕ್ವಿಪ್ಮೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಅವಳು ಕಾಣಿಸಿಕೊಂಡಾಗೆಲ್ಲ ಮರುದಿನ ಅಪಘಾತ ವರದಿ ಬರುತ್ತಿರ್ತದೆ. ಟ್ರಕ್ ಪಲ್ಟಿ, ಬೈಕ್ ಸ್ಕಿಡ್, ರೈಲು ತಡವಾಗಿದೆ, ಪ್ಯಾಟರ್ನ್ ಕ್ಲಿಯರ್ ಆಗುತ್ತೆ. ಅವಳು ಕಾಣಿಸಿಕೊಂಡರೆ ಮರಣ ಖಚಿತ ಅಂತ. ಒಬ್ಬ ಹಳೆಯ ಸ್ಟೇಷನ್ ಮಾಸ್ಟರ್ ಡೈರಿಯಲ್ಲಿ ಆಕ್ಸಿಡೆಂಟ್ ದಿನ ನಾನು ಅದೇ ಕಪಲ್ನ ನೋಡಿದ್ದೆ. ಆ ಹೆಣ್ಣು ತನ್ನ ಗಂಡನ ಕೈ ಹಿಡಿದುಕೊಂಡು ನಗುತ್ತಾ ಹ್ಯಾಪಿ ಜರ್ನಿ ಮಾಡ್ತಿದ್ಲು. ಆಕ್ಸಿಡೆಂಟ್ ಆಗಿ ಅವಳು ಸತ್ತು ಹೋದಳು, ಆದರೆ ಗಂಡ ಎಲ್ಲಿಯೂ ಸಿಗಲಿಲ್ಲ ಅಂತ ಇರ್ತದೆ. ರಿಸರ್ಚರ್ಸ್ ಮೂರನೇ ದಿನ ಹೋಗ್ತಾರೆ. ಹಳ್ಳಿ ಜನ ಅವರಿಗೆ ವಾರ್ನಿಂಗ್ ಕೊಡ್ತಾರೆ, ಬೇಡ ಹೋಗ್ಬೇಡಿ ಅಂತ. ಆದರೂ ಅವರು ಹೋಗ್ತಾರೆ. ನಾಲ್ಕು ಗಂಟೆ ಕರೆಕ್ಟಾಗಿ ಅವಳು ಮತ್ತೆ ಕಾಣಿಸ್ಕೊಳ್ತಾಳೆ. ಒಬ್ಬ ರಿಸರ್ಚರ್ಸ್ ಮೂರ್ಛೆ ಹೋಗ್ತಾನೆ. ಮತ್ತೊಬ್ಬನನ್ನ ಹಳಿಯ ಕಡೆ ಕಣ್ಣಿಗೆ ಕಾಣದ ಶಕ್ತಿ ಎಳೆದುಕೊಂಡು ಹೋಗ್ತಿರ್ತದೆ. ಹೀಗೆ ಎಲ್ಲವೂ ಕಣ್ಮರೆಯಾಗಿ ಹೋಗ್ತಾರೆ. ಒಬ್ಬ ಮಾತ್ರ ಅದರಲ್ಲಿ ಸರ್ವೈವ್ ಆಗಿ ನೋಟ್ಬುಕ್ನಲ್ಲಿ ಬರೆದಿದ್ದ, ಅವಳು ತನ್ನ ಗಂಡನನ್ನ ಇನ್ನೂ ಹುಡುಕುತ್ತಿದ್ದಾಳೆ, ಯಾರೇ ಆಕೆಯನ್ನ ಕಣ್ಣಲ್ಲಿ ನೋಡಿದ್ರೂ ಅವರ ಆತ್ಮವನ್ನು ಹಿಡಿದುಕೊಂತಾಳೆ ಅಂತ ಇರ್ತದೆ. ಹಳ್ಳಿಯ ಜನರು ಪುರೋಹಿತರನ್ನ ಕರೆಸಿ ರಿಚುವಲ್ ಮಾಡಿಸ್ತಾರೆ. ಆದ್ರೆ ನಾಲ್ಕು ಗಂಟೆಗೆ ಸೌಂಡ್ ಮತ್ತೆ ಜಾಸ್ತಿ ಆಯ್ತದೆ. ಪುರೋಹಿತ ಸತ್ತು ಹೋಗ್ತಾನೆ. ಹಳ್ಳಿಯ ಜನ ಅವರನ್ನ ಬಿಟ್ಟು ಓಡಿ ಹೋಗ್ತಾರೆ. ರೈಲ್ವೆ ಅಫಿಷಿಯಲ್ ಡಿಕ್ಲೇರ್ ಮಾಡ್ತಾರೆ, ಈ track station dangerous, avoid crossing at night, unofficially haunted ಎಂದು ಫೈಲ್ ಕ್ಲೋಸ್ ಮಾಡಿದ್ರು. ಇಂದಿಗೂ ಟ್ರೈನ್ ಡ್ರೈವರ್ ರಿಪೋರ್ಟ್ ಮಾಡ್ತಾರೆ, ಹಳ್ಳಿಯ ಮೇಲೆ ವೈಟ್ ಫಿಗರ್ ಕಾಣಿಸ್ತದೆ, ನಿಯರ್ ಸಿಗ್ನಲ್ ವ್ಯಾನಿಶ್ ಆಗ್ತದೆ. ಆದ್ರೆ ಅಫಿಷಿಯಲಿ ರಿಪೋರ್ಟ್ ಮಿಸ್ ಅಂತ ಇಗ್ನೋರ್ ಮಾಡ್ತಾರೆ. ಇವತ್ತು ಕೂಡ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹಳಿಯ ಹತ್ತಿರ ಹೋದ್ರೆ ಒಬ್ಬ ಹೆಣ್ಣು ಅಳೋ ಸೌಂಡ್ ಬರ್ತದೆ. ಅವಳ ಗಂಡ ಇನ್ನೂ ಸಿಕ್ಕಿಲ್ಲ, ಅವಳ ಆತ್ಮ ಇನ್ನೂ ಅಳ್ತಾ ಸುತ್ತಿದೆ. ನೀವು ಒಂದು ದಿನ ನಾಲ್ಕು ಗಂಟೆಗೆ ಈ ಹಳಿಯ ಹತ್ತಿರ ಹೋಗಿ ಆಕೆಯ ಅಳುವ ಸೌಂಡ್ ಕೇಳಿದ್ರೆ ನೀವು ಏನ್ ಮಾಡ್ತೀರಾ?